ಮಾಲಿವುಡ್ ಚಿತ್ರರಂಗದ ಕರಾಳ ಮುಖವನ್ನ ಜಸ್ಟಿಸ್ Hema Committee ವರದಿ ಬಯಲುಗೊಳಿಸಿರುವಂತದ್ದು. ಸೊ ಇದೀಗ ಸಿಕ್ಕಾಪಟ್ಟೆ ಸಂಚಲನವನ್ನ ಕ್ರಿಯೇಟ್ ಮಾಡಿರುವಂತದ್ದು. ಜೊತೆಗೆ ಈ ಒಂದು Hema Committee ಏನಿದೆ ಅದೇ ರೀತಿಯ ಕಮಿಟಿ ಕನ್ನಡ ಚಿತ್ರರಂಗದಲ್ಲೂ ಆಗ್ಬೇಕು ಅಂತ ಹೇಳ್ಬಿಟ್ಟು ಫೈರ್ ಸಂಸ್ಥೆ ಏನಿದೆ ಅದು ಇವತ್ತು ಮಾನ್ಯ ಸಿಎಂಗೆ ಒಂದು ಮನವಿಯನ್ನ ರಿಲೀಸ್ ಮಾಡಿರುವಂತದ್ದು. ಸೊ ಈ ಬಗ್ಗೆ ಮಾತನಾಡೋದಕ್ಕೆ ನಮ್ ಜೊತೆ ಇದ್ದಾರೆ ನಟ ಚೇತನ್ ಅವರು, ಜೊತೆಗೆ ಫೈರ್ ಸಂಸ್ಥೆಯ ಸೆಕ್ರೆಟರಿ ಕೂಡ ಆಗಿರುವಂತದ್ದು. ಅವ್ರನ್ನ ಮಾತನಾಡ್ಸೋಣ, ಏನ್ ಹೇಳ್ತಾರೆ ಅಂತ. ಸರ್, Hema Committee ವರದಿ, ಅಫ್ಕೋರ್ಸ್ ಇಂಥದ್ದೊಂದು ಸಮಿತಿ ಕನ್ನಡ ಚಿತ್ರರಂಗಕ್ಕೂ ಬೇಕು. ಈಗ ಆಲ್ರೆಡಿ ಟಾಲಿವುಡ್ ಚಿತ್ರರಂಗದ ನಟಿಯರು ಕೂಡ ಈ ಬಗ್ಗೆ ಧ್ವನಿ ಎತ್ತಿರುವಂತದ್ದು. ಸಮಂತ ಆಗಿರ್ಬೋದು, ಜೊತೆಗೆ ಸಾಕಷ್ಟು ನಟಿಯರು ಈ ತರದ್ದೊಂದು, ಅನುಷ್ಕಾ ಶೆಟ್ಟಿ ಇತ್ತೀಚೆಗೆ ನಿನ್ನೆ ಅಷ್ಟೇ ಅವರು ಕೂಡ ಒಂದು ಪೋಸ್ಟ್ ಅನ್ನ ಹಾಕಿದ್ರು ಈ ಬಗ್ಗೆ, ನಮಗೂ ಕೂಡ ಈ ರೀತಿ ಒಂದು Hema Committee ಒಂದು ರೀತಿ ಆಗ್ಬೇಕು, ಈ ತರದ್ದು ಒಂದು ಜಾರಿಗೊಳಿಸ್ಬೇಕು ಅಂತ ಹೇಳ್ಬಿಟ್ಟು ಈಗ ಕನ್ನಡ ಚಿತ್ರರಂಗದಲ್ಲೂ ಈ ರೀತಿ ಜಾರಿಗೊಳಿಸ್ಬೇಕು ಅಂತ ನೀವು ಸಿಎಂಗೆ ಒಂದು ಮನವಿಯನ್ನ ರಿಲೀಸ್ ಮಾಡಿದ್ದೀರಾ. ಸೊ ಈ ಬಗ್ಗೆ ಯಾಕೆ ನಿಮ್ಗೆ ಈ ರೀತಿ ಒಂದು ಸಮಿತಿ ಇಲ್ಲೂ ಕೂಡ ರಚನೆ ಆಗ್ಬೇಕು ಅಂತ ನಿಮ್ಗೆ ಅನ್ನಿಸ್ತು?
2017ರಲ್ಲಿ ನಾವು ಫೈರ್ ಸಂಸ್ಥೆ ಶುರು ಮಾಡಿದ್ವಿ, Film Industry for Rights and Equality ಅಂತ. ಫೈರ್ ಸಂಸ್ಥೆಯ ಮೂಲ ಉದ್ದೇಶ ಏನು ಅಂದರೆ, ಒಂದು ಲಿಂಗ ಸಮಾನತೆಯಿಂದ, ಲಿಂಗ ಘನತೆಯಿಂದ ಒಂದು ಚಿತ್ರರಂಗನ ಕಟ್ಟಬೇಕು ಅನ್ನೋದು ಅನೇಕ ಅಂಶಗಳಲ್ಲಿ ಅದು ಒಂದು ಮುಖ್ಯ ಉದ್ದೇಶ. ನಮಗೆ ಈ ಒಂದು ಲೈಂಗಿಕ ಕಿರುಕುಳ ಜೀವಂತವಾಗಿದೆ ಸಿನಿಮಾ ರಂಗದಲ್ಲಿ, ಎಷ್ಟೋ ತಲೆಮಾರುಗಳಿಂದ ಇದೆ ಅಂತ ನಮಗೆ ಗೊತ್ತಿದೆ. ಬೇರೆ ಬೇರೆ ರೂಪರೇಷೆಗಳಲ್ಲಿ ಬರುತ್ತೆ ಅವು, ಎಲ್ಲರೂ ಒಂದೇ ರೀತಿ ಅನುಭವಿಸಿರಲ್ಲ. ಆದರೆ ಇದು ಒಂದು ವ್ಯವಸ್ಥಿತವಾದ ಒಂದು ಪಿಡುಗು ಅಂತ ನಮಗೆಲ್ಲರಿಗೂ ಅದು ಒಂದು ಕಹಿ ಸತ್ಯ. ನಮ್ಮ ಚಿತ್ರರಂಗಕ್ಕೆ ಎಲ್ಲರಿಗೂ ಗೊತ್ತಿತ್ತು, ಬಹುತೇಕರು ಇವತ್ತಿಗೂ ಗೊತ್ತಿದೆ ಅಂತ ಹೇಳಿದ್ರೆ ಸುಳ್ಳಿಲ್ಲ. ಆದರೆ ನಮಗೆ ಈ ಒಂದು ಸಂದರ್ಭದಲ್ಲಿ ಯಾವಾಗ 2013, 14, 15 ಆ ಟೈಮ್ನಲ್ಲಿ ನಾನು ಸ್ವಲ್ಪ ಫಿಲ್ಮ್ ಇಂಡಸ್ಟ್ರಿ ವ್ಯಕ್ತಿಗಳ ಹತ್ರ ಮಾತಾಡೋಕೆ ಹೋದಾಗ ಅವ್ರು ಗಂಡಸರೇ ಒಂದು ಅಧಿಕಾರದಲ್ಲಿದ್ದರು, ಅವರೆಲ್ಲ ಭಾಳ ಇನ್ಫ್ಲೂಯೆನ್ಸಲ್ಲಿ ಇದ್ದರು, ಅವರೆಲ್ಲ ಭಾಳ ಈ ರಾಜಕೀಯದಲ್ಲಿ ಹತ್ರ ಇದ್ದರು. ಅವರೆಲ್ಲ ಹೋದಾಗ ಅವರು ಏ ಅದೆಲ್ಲ ಇಲ್ಲವೇ ಇಲ್ಲ ಅಂತ ಡಿನೈ ಮಾಡೋರು. ಡಿನೈ ಮಾಡಿದಾಗ ಏನಾಗ್ಬಿಡುತ್ತೆ ಅಂದರೆ, ನೀವು ಅದು ಇಲ್ಲವೇ ಇಲ್ಲ ಅಂದ್ಬಿಟ್ಟಾಗ ನೀವು ಅದನ್ನು ಗುರುತಿಸೋ ಪ್ರಶ್ನೆ ಬರಲ್ಲ, ಅದನ್ನು ಸರಿಪಡಿಸೋ ಪ್ರಶ್ನೆ ಬರಲ್ಲ. ಆದಾಗ ಅದೇ ಅದು ಒಂಥರ ಕಾಯಿಲೆ ಥರ ಬೆಳ್ಕೊತಾ ಇರುತ್ತೆ. ಸೊ ಇವರು ಡಿನೈ ಮಾಡಿದ್ರು. ಸೊ ನಾವೆಲ್ಲ ಏನು ಮಾಡಿದ್ವಿ ಅಂದರೆ, ಕಾಳಜಿ ಇರೋರು 2017ರಲ್ಲಿ ನಾನೇ ಫೌಂಡ್ ಮಾಡಿ ನಮಗೆ ಅನೇಕರು, ನಮಗೆ ಕವಿತಾ ಲಂಕೇಶ್ ಮೇಡಮ್ ನಮ್ಮ ಪ್ರೆಸಿಡೆಂಟು, ಮತ್ತು ಭಾಳ ಜನ ನಾವೆಲ್ಲ ಸೇರಿಕೊಂಡು ನಮಗೆ Film Industry for Rights and Equality ನಾವು ಕಟ್ಟಬೇಕು ಅಂತ ನಾವು 2017ರಲ್ಲಿ ಕಟ್ಟಿ, ಇಡೀ ಭಾರತ ದೇಶದಲ್ಲಿ ಯಾವುದಾದ್ರೂ ಚಿತ್ರರಂಗದಲ್ಲಿ ಒಂದು ಚಿತ್ರರಂಗದ ಆಂತರಿಕ ದೂರ ಸಮಿತಿ ಶುರು ಮಾಡಬೇಕು ಅಂದಾಗ ನಾವೇ ಕನ್ನಡ ಚಿತ್ರರಂಗದಲ್ಲಿ ಮೊದಲನೇ ಬಾರಿಗೆ ಒಂದು ಚಿತ್ರರಂಗದ ಆಂತರಿಕ ದೂರ ಸಮಿತಿ ನಾವು ಕಟ್ಟಿದ್ವಿ. ನಾವು ಅದನ್ನು ದೂರುಗಳು ತೊಗೊಂಡ್ವಿ, ನಾವೆಷ್ಟೋ ಕೆಲಸಗಳು ಮಾಡ್ತಾಯಿದ್ವಿ. ನಾವು ಫಿಲ್ಮ್ ಚೇಂಬರ್ಗೂ ಹೋಗಿ ನಾವು ನಿಮ್ಗೆ ಏನು ಲೈಂಗಿಕ ಕಿರುಕುಳ ಆದಾಗ ನಾವು ಹ್ಯಾಂಡಲ್ ಮಾಡ್ತೀವಿ. ನಮ್ಮ ಉದ್ದೇಶ ಇದ್ದಿದ್ದು ಯಾವತ್ತೂ ಕೂಡ ಇದು ಹೆಸರುಗಳು ಬರಬೇಕು, ಇದು ಸೆನ್ಸೇಷನಲ್ ಆಗಬೇಕು, ಈ ವ್ಯಕ್ತಿ ತಪ್ಪು ಆ ವ್ಯಕ್ತಿ ತಪ್ಪು ಅಂತಲ್ಲ. ಇದು ಒಂದು ವ್ಯವಸ್ಥಿತ ಕಾಯಿಲೆ. ಆ ಕಾಯಿಲೆನ ಕಿತ್ತಾಕೋವರೆಗೂ ನಾವೊಂದು ನಮಗೆ ಮಹಿಳೆಯರು ಬರೋಕ್ಕಾಗಲ್ಲ, ನಮಗೆ ಒಂದು ಅಲ್ಲಿ ಮಹಿಳೆಯರು ಬಂದಿರೋರ್ಗೂ ಗೌರವ ಸಿಗಲ್ಲ, ಮತ್ತು ಇದನ್ನೆಲ್ಲ ಒಂದು ರೀತಿ ಒಬ್ಬರ ಮೇಲೆ ಒಬ್ಬರು ಫೀಡ್ ಆಗಿ ಭಾಳ ಸಮಸ್ಯೆ ಆಗುತ್ತೆ ಅಂತ ನಾವು ಒಂದು ಆಂತರಿಕ ದೂರು ಸಮಿತಿ ಕಟ್ಟಿದ್ವಿ. ಆದರೆ ಅದರ ನಂತರ ಒಂದೂವರೆ ವರ್ಷ ನಂತರ 2018ರಲ್ಲಿ ಭಾಳ ದೊಡ್ಡ ಒಂದು ಮೀಟು ಒಂದು ಸಂಚಲನ ಆಯಿತು. ಆ ಮೀಟು ಸಂದರ್ಭದಲ್ಲಿ 2017ರಲ್ಲಿ ಅದು ಒಂದು ಹಾಲಿವುಡ್ನಲ್ಲಿ ಆಯಿತು. 2018 ಅಕ್ಟೋಬರ್ನಲ್ಲಿ ಇಲ್ಲೇ ಬಾಲಿವುಡ್ಡು, ನಮ್ಮ ಕನ್ನಡ ಚಿತ್ರರಂಗ ಬೇರೆ ಬೇರೆ ಕಡೆ ಆಯಿತು. ಆ ಸಂದರ್ಭದಲ್ಲಿ ಕೆಲವು ಮಹಿಳೆಯರಿಗೆ, ಧೈರ್ಯ ಇರೋ ಮಹಿಳೆಯರಿಗೆ ಅನ್ಯಾಯ ಆಗಿದೆ. ಬಹುತೇಕ ಎಲ್ಲ ಮಹಿಳೆಯರಿಗೂ ಅನ್ಯಾಯ ಆಗಿರುತ್ತೆ. ಆದರೆ ಕೆಲವು ಮಹಿಳೆಯರಿಗೆ ಈ ಅನ್ಯಾಯಗಳು ನನಗಾಗಿದೆ, ಇನ್ಯಾರಿಗೂ ಆಗಬಾರ್ದು ಅನ್ನೋ ಒಂದು ಕಾಳಜಿಯಿಂದ, ಒಂದು ಧೈರ್ಯದಿಂದ, ಒಂದು ಯೋಧರಾಗಿ ಅದರ ವಿರುದ್ಧ ಅವರು ಮಾತಾಡಿದ್ರು. ಇವಾಗ ಏನಾಯಿತು ಆ ಸಂದರ್ಭದಲ್ಲಿ ಅಂದರೆ, ಬಹಳ ಒಂದು ಪ್ರಭಾವಿ ಶಕ್ತಿಗಳು, ಪುರುಷ ಪ್ರಧಾನ ಶಕ್ತಿಗಳು, ಯಾರ್ಯಾರು ಈ ದೊಡ್ಡ ದೊಡ್ಡ ಸ್ಥಾನಗಳಲ್ಲಿದ್ದಾರೆ, ದೊಡ್ಡ ದೊಡ್ಡ ಲಿಂಕು, ದುಡ್ಡಿರೋರು, ಎಲ್ಲ ಒಂದು ರೀತಿ ಇರೋರೆಲ್ಲ ಈ ಮಹಿಳೆಯರ ಮೇಲೆ, ಒಂಟಿ ಮಹಿಳೆಯರ ಮೇಲೆ ದಾಳಿ ಮಾಡಿದ್ರು. ಅವರು ಒಂದು ರೀತಿ ಬಾಯಿಗೆ ಬಂದಂಗೆ ಹೇಳಿ, ಒಂದು ಮಾನಹಾನಿ ಮಾಡಿ, ವಿಕ್ಟಮ್ ಒಂದು ಕ್ಯಾರೆಕ್ಟರ್ ಅಸಾಸಿನೇಟ್ ಮಾಡಿ, ಭಾಳ ಅದು ಸಿನಿಮಾ ರಂಗದ ಒಳಗೂ ಕೂಡ ಹೊರಗೂ ಕೂಡ ಅದು ನಡೀತು. ನಮ್ಮ ಫೈರಿಂದನೂ ಕೂಡ ಏನಾಯಿತು ಅಂದರೆ, ಈ ಕೆಲವೊಂದು ದೊಡ್ಡ ಸ್ಥಾನದಲ್ಲಿರೋ ಫೈರಿಂದನೂ ಕೂಡ ಹೆಂಗಸರು ಅವರು ಅದರಿಂದ, ಮತ್ತು ಕೆಲವು ಗಂಡಸರು ಅವರು ಅದರಿಂದ ಹೊರಗೆ ಬಂದು ಫೈರ್ನೇ ಅವರು ಒಂಥರ ಟೀಕೆ ಮಾಡ್ತಾರೆ. ಸೊ ಇದೇನು ಮಹಿಳೆಯ ಮತ್ತು ಮಹನೀಯ ಅಥವಾ ಹೆಂಗಸು ಗಂಡಸು ಪ್ರಶ್ನೆ ಅಲ್ಲ. ಇದು ನಮ್ಮಂಥವ್ರು ಯಾರು ಒಂದು ಲಿಂಗ ನ್ಯಾಯ, ಲಿಂಗ ಸಮಾನತೆ ಬಯಸೋ ಒಂದು ಮನುಷ್ಯರು ವರ್ಸಸ್ ಒಂದು ವ್ಯವಸ್ಥಿತ ಅನ್ಯಾಯನ ತುಪ್ಪ ಸುರಿಯೋರು ಅಥವಾ ಒಪ್ಕೊಳ್ಳೋ ವ್ಯಕ್ತಿಗಳು, ಈ ಎರಡರ ಸಂಘರ್ಷ. ಸೊ ಇದನ್ನು ನಡೀತಿರುವಾಗ ಅಲ್ಲಿ ಮಲಯಾಳಂನಲ್ಲೂ ಭಾಳ ಆಕ್ರೋಶ ನಡೀತಾ ಇತ್ತು ಅನೇಕ ಕಾರಣಗಳಿಂದ. ನಾವು ಫೈರ್ ಆದಮೇಲೆ ಅವ್ರು WCC ಅಂತ ಶುರು ಮಾಡಿದ್ರು. ಅವರು ಕೂಡ ಒಂದು ಲಿಂಗ ಸಮಾನತೆ ಬಗ್ಗೆ ಕಾಳಜಿ ಇರೋರು ಅನೇಕರು ಅಲ್ಲ ಇದ್ದಾರೆ ಭಾಳ. ಆಮೇಲೆ ಸರ್ಕಾರದ ಮೇಲೆ ಒತ್ತಡ ಹಾಕಿದ್ರು. ಆ ಸರ್ಕಾರ ಒತ್ತಡ ಹಾಕಿದ್ಮೇಲೆ ಆ ಸರ್ಕಾರ, ಕೇರಳ ಸರ್ಕಾರ, ಪಿನರಾಯಿ ವಿಜಯನ್ ಸರ್ಕಾರ, ಅವ್ರಿಗೆ ಎಲ್ಲೋ ಒಂದು ಕಡೆ ಲಿಂಗ ನ್ಯಾಯ, ಅವ್ರು ಬೇರೆ ಯೋಜನೆಗಳು ನೋಡಿದೀವಿ, ಎಷ್ಟೋ ಒಂದು ಲಿಂಗ ಸಮಾನತೆ ಬಗ್ಗೆ ಯೋಜನೆಗಳು ತಂದಿದ್ದಾರೆ ಮುಂಚೆಯಿಂದ. ಅವರ ಒಂದು ಕಾಳಜಿಯಿಂದ ಒಂದು Hema Committee, ಒಂದು ನಿವೃತ್ತಿ ನ್ಯಾಯಾಧೀಶರಿಂದ ಒಂದು ಕಮಿಟಿ ಮಾಡಬೇಕು ಅಂತ ಮಾಡಿದ್ರು. ಅದು ಒಂದು 5 ವರ್ಷ ಆಯಿತು, ತಡ ಆಯಿತು.
2017.
2017ರಿಂದ 19 ಆಯಿತು, 19 24 ರಿಲೀಸ್ ಆಗಿದೆ. ಅದು 5 ವರ್ಷ ತಡ ಆಗಿದೆ. ಆದರೆ ತಡ ಆದರೂ ಕೂಡ ಅದು ಒಂದು ಬಹಳ ಉತ್ತಮ ಬೆಳವಣಿಗೆ. ಯಾಕಂದರೆ ಈ ಏನು ಅನ್ಕೊಂತೀವಿ ಅಂದರೆ ಸಿನಿಮಾ ರಂಗದಲ್ಲಿ ಇದೆಲ್ಲ ಜೀವಂತವಾಗಿದೆ, ನಮ್ಮೆಲ್ಲರಿಗೂ ಗೊತ್ತಿದೆ. ಆದರೆ ಸಿನಿಮಾ ರಂಗದಲ್ಲಿ ಯಾವುದೇ ಕಾರಣಕ್ಕೂ ಅದನ್ನು ಕ್ರಮ ತಗೊಳ್ಳೋಕ್ಕೆ ಮನಸ್ಥಿತಿ ಇಲ್ಲ, ಅದ್ರ ಬಗ್ಗೆ ತಿಳುವಳಿಕೆ, ಅದ್ರ ಬಗ್ಗೆ ಸೂಕ್ಷ್ಮತೆಗಳು ಅರ್ಥ ಮಾಡ್ಕೊಳ್ಳೋದು ಯಾರೂ ಇಲ್ಲ. ಸೊ ಆ ಕಾರಣಕ್ಕೆ ನಮ್ಮಿಂದ ನಾವು ಸರಿಪಡಿಸೋಕ್ಕಾಗಲ್ಲ. ಸೊ ಸರ್ಕಾರ ಅದಕ್ಕೆ ಇನ್ವಾಲ್ವ್ ಆಗಿ ಕಾಳಜಿಯಿಂದ ಅದನ್ನು ಮಾಡಿಸಿ ಅದನ್ನು ಕಿತ್ತಾಕ್ಬೇಕು. ಸೊ ಆ ಸರ್ಕಾರ ಪಿನರಾಯಿ ವಿಜಯನ್ ಮಾಡಿದಾಗ ಕೇರಳದಿಂದ ಮಾಡಿದೆ, ನಮ್ಮ WCC ಅವರ ಒಂದು ಸಮಾನತೆಗೋಸ್ಕರ ಹೋರಾಟಗಾರತಿಯರು ಮಾಡಿದ್ದು ಒಂದು ಒತ್ತಡದ ಮೇಲೆ ಅವ್ರು ಮಾಡಿದ್ದಾರೆ. ನಾವು ಕೂಡ ಅದರಿಂದ ಎಷ್ಟೋ ಒಂದು ಸುಧಾರಣೆ ನಡೀತಾ ಇದೆ, ನಮಗೆ ಎಷ್ಟೆಷ್ಟೋ ಹೆಸರುಗಳು ಬರ್ತಾ ಇದೆ ಹೊರಗೆ. ಅದು ನಮ್ಮ ಉದ್ದೇಶ ಅಲ್ಲ, ಅದು ನಾವು ಹೇಳಬೇಕು ಅಂತ ನಮ್ಗೆ ಯಾವ ಉದ್ದೇಶ ಇಲ್ಲ. ಬಟ್ ನಮ್ಮ ಮುಖ್ಯವಾಗಿ ಈ ವ್ಯವಸ್ಥಿತ ಶಕ್ತಿ, ಯಾಕಂದರೆ ಇದು ಒಬ್ಬರೋ ಇಬ್ಬರೋ ಮಾಡೋದಲ್ಲ, ಇದು ಇಡೀ ವ್ಯವಸ್ಥೆನಲ್ಲಿ ಹದಗೆಟ್ಟೋಗ್ಬಿಟ್ಟಿದೆ. ಸೊ ಆ ನಿಟ್ಟಲ್ಲಿ ಅದನ್ನು ಸ್ವಚ್ಛಗೊಳಿಸೋಕ್ಕೆ ನಾವು ಒಂದು ಕ್ರಮ ತಗೋಬೇಕು ಅಂದರೆ ಏನಿದೆ ಅಂತ ಮೊದಲು ತನಿಖೆ ಮಾಡಬೇಕು, ಇನ್ವೆಸ್ಟಿಗೇಷನ್ ಮಾಡಿ. ಅದು ಒಂದು 3-4 ತಿಂಗಳು ನಾವು ಟೈಮ್ ಕೊಟ್ಟಿದ್ದೀವಿ, ಅದರ ತಕ್ಕಂತೆ ನೀವು ಅದನ್ನು ಹೊರಗೆ ತಂದು ಆಮೇಲೆ ಅದರ ತಕ್ಕಂತೆ ಯೋಜನೆಗಳು ತರಿ ಅಂತ ಹೇಳ್ತಾ ಇದ್ದೀವಿ. ಸೊ ಕೇರಳ ಮಾಡ್ತಾರೆ ಅಂದರೆ ನಮ್ಮ ಕರ್ನಾಟಕನೂ ಮಾಡ್ಬೋದಲ್ಲ. ಸೊ ನಮ್ಮ ಫೈರ್ ಸಂಸ್ಥೆಯಿಂದ 153 ಜನ ಲಿಂಗ ಸಮಾನತೆ, ಲಿಂಗ ನ್ಯಾಯದ ಬಗ್ಗೆ ಕಾಳಜಿ ಇರೋರು ಎಷ್ಟೋ ಜನ ಈ ಒಂದು ಕೆಲಸಗಳ ಬಗ್ಗೆ ಸಿನಿಮಾ ರಂಗದವರು ಇದ್ದಾರೆ. ಮತ್ತು ಎಷ್ಟೋ ಜನ ಪ್ರಾಮಾಣಿಕವಾಗಿ ಒಂದು ಲಿಂಗ ಸಮಾನತೆಗೋಸ್ಕರ ಶ್ರಮಿಸಿರೋರು, ಒಂದು ವಿಶ್ವಾಸಾರ್ಹತೆ ಗಳಿಸಿರೋರೆಲ್ಲ ಸೇರಿಕೊಂಡು ಇಲ್ಲಿ ಇದಕ್ಕೆ ಸೈನ್ ಮಾಡಿದ್ದಾರೆ. ಸೊ ನಾವೆಲ್ಲ ಗಟ್ಟಿ ಧ್ವನಿನಲ್ಲಿ, ಒಂದು ಸಿಂಗಲ್ ಧ್ವನಿನಲ್ಲಿ ಫೈರ್ ಸಂಸ್ಥೆಯಿಂದ ನಮಗೆ Film Industry for Rights and Equality ಅಂತ ನಮಗೂ ಇದೇ ಥರ ಒಂದು ನಿವೃತ್ತ ನ್ಯಾಯಾಧೀಶರಿಂದ ಒಂದು ರಿಪೋರ್ಟ್ ಬರಬೇಕು, ಅದರ ತಕ್ಕಂತೆ ಯೋಜನೆ ಆಗಬೇಕು. ಅವ್ರು ಮಾಡ್ತಾರೆ ಅಂದಾಗ ನಾವು ಮಾಡ್ಬೋದಲ್ವಾ ಅನ್ನೋದು ನಮಗೆ ಅದು ಕೂಡ ಸ್ಫೂರ್ತಿ ಆಗಿದೆ.